ಭಾರತದ ರಾಜತಾಂತ್ರಿಕ ಕ್ರಮಕ್ಕೆ ಹೇಡಿ Pakistan ಗಡಗಡ. ಸಿಂಧೂ ನದಿ ಒಪ್ಪಂದದ ರದ್ದು ಮಾಡಿದ್ದಕ್ಕೆ ಕೈ ಕೈ ಹಿಸುಕಿಕೊಳ್ತಾ ಇರೋ ಪಾಕ್. Pahalgam ನರಮೇಧದ ಬಳಿಕ ಪಾಕ್ ಪ್ರಧಾನಿ ಫಸ್ಟ್ ರಿಯಾಕ್ಷನ್. ಸಿಂಧೂ ನದಿಯ ನೀರು Pakistan ಕ್ಕೆ ಜೀವನಾಡಿ ಇದ್ದಂತೆ. ಭಾರತಕ್ಕೆ ನಾವು ಸೇನೆಯನ್ನ ಬಳಸಿ ಉತ್ತರ ನೀಡ್ತೀವಿ. ಉಗ್ರರ ತನಿಖೆಗೆ ನಾವು ರೆಡಿ ಅಂದ ಪಾಕ್ ಪ್ರಧಾನಿ. ಭಾರತಕ್ಕೆ ಸಂದೇಶ ರವಾನಿಸಿದ Shehbaz Sharif. ಭಾರತದ ರಾಜತಾಂತ್ರಿಕ ಕ್ರಮಕ್ಕೆ ಹೇಡಿ Pakistan ಇದೀಗ ಗಡಗಡ ನಡುಗೋದಕ್ಕೆ ಶುರುವಾಗಿದೆ. ಈಗಾಗಲೇ ಉಗ್ರರಿಗೆ ತಕ್ಕ ಉತ್ತರವನ್ನ ಭಾರತೀಯ ಸೇನೆ ಕೊಟ್ಟಿದೆ. ಉಗ್ರರ ಮನೆಯನ್ನ ಉಡಿಸು ಮಾಡಿದೆ. ಭಾರತೀಯ ಸೇನೆ ಕೂಡ ಸರಿಯಾದ ಸಮಯಕ್ಕೆ ತಕ್ಕ ಉತ್ತರವನ್ನ ಕೊಡೋದಕ್ಕೆ ಕಾದು ಕೂತಿದೆ. ಯಾವ ಕ್ಷಣದಲ್ಲಾದ್ರೂ ಕೂಡ Pakistan ಕ್ಕೆ ತಿರುಗೇಟವನ್ನ ಕೊಡುವಂತಹ ಸಾಧ್ಯತೆ ಇದೆ. ಇದರ ಮಧ್ಯೆ ಸಿಂಧೂ ನದಿ ಒಪ್ಪಂದ ರದ್ದು ಮಾಡಿದ್ದಕ್ಕೆ ಇದೀಗ Pakistan ಕೈ ಕೈ ಹಿಸುಕಿಕೊಳ್ತಾ ಇದೆ. ಏನ್ ಮಾಡೋದು ಅಂತ ಗೊತ್ತಾಗದೆ ಕೂತಿದೆ. ಆದ್ರೂ ಕೂಡ ತನ್ನ ಬಿಲ್ಡಪ್ ಅನ್ನೇನು ಕಮ್ಮಿ ಮಾಡಿಲ್ಲ, ಏನೂ ಆಗಿಲ್ಲ ಅನ್ನೋ ರೀತಿ ಬಿಲ್ಡಪ್ ಕೊಡ್ತಾನೆ ಇದೆ. Pahalgam ನರಮೇಧದ ಬಳಿಕ ಇದೇ ಮೊದಲ ಬಾರಿಗೆ ಪಾಕ್ ಪ್ರಧಾನಿ Shehbaz Sharif ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸಿಂಧೂ ನದಿಯ ನೀರು Pakistan ಕ್ಕೆ ಜೀವನಾಡಿ ಇದ್ದಂತೆ, ಭಾರತಕ್ಕೆ ನಾವು ಸೇನೆಯನ್ನ ಬಳಸಿ ಉತ್ತರವನ್ನ ನೀಡ್ತೀವಿ. ಭಾರತ ಮಾಡಿದಂತಹ ಒಪ್ಪಂದ ರದ್ದತಿಗೆ ನಾವು ಸೇನೆಯ ಮೂಲಕವೇ ಉತ್ತರವನ್ನ ಕೊಡ್ತೀವಿ ಅನ್ನೋ ತಿರುಗೇಟನ್ನ ಕೊಟ್ಟಿದ್ದಾರೆ. ಉಗ್ರರ ತನಿಖೆಗೆ ನಾವು ರೆಡಿ ಅನ್ನೋ ಮೆಸೇಜ್ ಅನ್ನ ಕೂಡ ಪಾಕ್ ಪ್ರಧಾನಿ ರವಾನಿಸಿದ್ದಾರೆ. ಇದಕ್ಕೆ ಭಾರತ ಮುಂದಿನ ದಿನದಲ್ಲಿ ತಕ್ಕ ಉತ್ತರ ಕೊಡೋದಂತೂ ಪಕ್ಕ. ಅದನ್ನ ಎದುರಿಸೋದಕ್ಕೆ ಪಾಕ್ ಕೂಡ ಸಿದ್ಧವಾಗಬೇಕು. ಯಾಕಂದ್ರೆ ಈಗಾಗಲೇ ಭಾರತದ ತಾಕತ್ತೇನು ಅನ್ನೋದನ್ನ ಲೈಟ್ ಆಗಿಯೇ ತೋರಿಸ್ಕೊಟ್ಟಿದೆ ಭಾರತೀಯ ಸೇನೆ. ಮುಂದಿನ ದಿನಗಳಲ್ಲಿ ಭಾರತದ ತಾಕತ್ತೇನು ಅನ್ನೋದು Pakistan ಕ್ಕೆ ಖಂಡಿತವಾಗ್ಲೂ ಅರಿವಾಗುವಂತಹ ಸಾಧ್ಯತೆ ಇದೆ.
Than Pakistan to the tune of $600 billion to fight and defeat terrorism. I think, ladies and gentlemen, there cannot be a more powerful manifestation of our commitment that we would not tolerate any kind of terrorism of any hue and color. And that has been demonstrated beyond any ray of doubt. On the contrary, our eastern neighbor continues a pattern of exploitation, leveling baseless allegations and false accusations without credible investigation or verifiable evidence. The recent tragedy in Pahalgam is yet another example of this perpetual blame game, which must come to a grinding halt. And now, continuing with its role as a responsible country, Pakistan Is open to participate in any neutral, transparent, and credible investigation.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.